ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರ ಪವನ್ ಖೇರಾ ಅವರು ಮೋಹನ್ ಭಾಗವತರು ಕೊಟ್ಟ ಸಿಹಿ ಸುದ್ದಿ ಅಂದ್ರೆ ಇದನ್ನ ಮೋಹನ್ ಭಾಗವತರು ಕೊಟ್ಟ ಸಿಹಿ ಸುದ್ದಿ. ಜೈರಾಮ್ ರಮೇಶ್ ಅವರು ಟ್ವೀಟ್ ಮಾಡಿದ್ದಾರೆ, ಒಂದು ಬಾಣ ಎರಡು ಗುರಿ, ಸರಸಂಘ ಚಾಲಕರ ಭಾಷಣ ಅಂತ. ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜಕೀಯ ವಿಶ್ಲೇಷಕರಾದ ಶಂಕರ್ ಶೆಟ್ಟರ್ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಶಂಕರ್ ಶೆಟ್ಟರೆ. ಚಂದ್ರಶೇಖರ್ ಅವರು ಬಿಜೆಪಿಯಿಂದ, ಅನಿಲ್ ತಡ್ಕಲ್ ಕಾಂಗ್ರೆಸ್ನಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತ್, ಎಪ್ಪತ್ತೈದು ವರ್ಷಕ್ಕೆ ರಿಟೈರ್ಮೆಂಟು ಬಿ ಜೆ ಪಿಯಲ್ಲಿ ಅತಿ ಹೆಚ್ಚು ಚರ್ಚೆ ಆಗುವಂಥ ವಿಷಯ. ಸರಸಂಘ ಚಾಲಕರು ನರೇಂದ್ರ ಮೋದಿ ಅವರನ್ನು ಗಮನದಲ್ಲಿ ಇರಿಸಿಕೊಳ್ಳದೆ ನನ್ನ ಭಾಷಣ ಇಂಥದ್ದೊಂದು ಚರ್ಚೆ ಆಗಬಹುದು ಅನ್ನೋದರ ಅಂದಾಜೆ ಇಲ್ಲದೆ ಏನು ಮಾತಾಡಿರೋದಿಲ್ಲ. ಹ್ಞೂ ಹಾಗಾದರೆ ಗುರಿ ಏನಿತ್ತು?
ಅಜಿತ್ ನೋಡಿ, ಎರಡು ಸಾವಿರದ ಒಂಬತ್ತರಲ್ಲಿ ನಿತಿನ್ ಗಡ್ಕರಿ ಅವರನ್ನು ನಾಗ್ಪುರದಿಂದ ದಿಲ್ಲಿಗೆ ಕರ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮೋಹನ್ ಭಾಗವತ್ ಅವರದ್ದೊಂದು ಆಗ್ರಹ ಇತ್ತು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ರಿಲೇಟಿವ್ಲಿ ಯಂಗ್ ಜನರನ್ನು ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು. ಆ ಕಾರಣಕ್ಕೋಸ್ಕರ ನಿತಿನ್ ಗಡ್ಕರಿ ಅವರನ್ನ ಕರ್ಕೊಂಡು ಬರಲಾಯಿತು. ಅರುಣ್ ಜೇಟ್ಲಿ, ವೆಂಕಯ್ಯ ನಾಯ್ಡು, ಸುಷ್ಮಾ ಸ್ವರಾಜ್, ಅನಂತ್ ಕುಮಾರ್ ಇವರೆಲ್ಲರೂ ಇದ್ದಾಗಲೂ ಕೂಡ ನಿತಿನ್ ಗಡ್ಕರಿ ಅವರನ್ನ ಸ್ಟ್ರೇಟ್ ವೇ ಆ ರೀತಿಯ ಪ್ರಯೋಗ ಆಗಿರಲಿಲ್ಲ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಸ್ಥಾನದಿಂದ. ಇದೆಲ್ಲ ಚರ್ಚೆ ಶುರುವಾಗಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಲಾಲ್ಕೃಷ್ಣ ಅಡ್ವಾಣಿ ಏನೊಂದು ಪಾರ್ಟಿಯ ಭೀಷ್ಮ ಅನ್ನುವ ರೀತಿಯಲ್ಲಿ ಕರೆಯಲಾಗ್ತಾ ಇತ್ತು. ಅವರ ಇಚ್ಛೆಗೆ ವಿರುದ್ಧವಾಗಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಾಯಿತು. ಅದರಲ್ಲಿ ಆರ್ ಎಸ್ ಎಸ್ನ ಒತ್ತಾಸೆಯೂ ಇತ್ತು, ಬಿ ಜೆ ಪಿ ನಾಯಕರ ಒತ್ತಾಯವೂ ಕೂಡ ಇತ್ತು.
ನಿರ್ಧಾರಗಳು ಇದು
ಆಗ ಈಗ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿದಾಗ ಮತ್ತು ಲಾಲ್ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಈ ರೀತಿಯ ಏನೊಂದು ಸೀನಿಯರ್ ಟೀಮ್ ಇತ್ತು, ಅವ್ರಿಗೆಲ್ಲ ಒಂದು ಸಲಹಾ ಮಂಡಳಿಯ ರೀತಿಯಲ್ಲಿ ಮಾಡಬೇಕು. ಅದಕ್ಕೇನು ಭಾಳ ಅಡ್ವೈಸರಿ ಬಿಟ್ಟರೆ ಅದೇನು ಭಾಳ ದೊಡ್ಡ ರೋಲ್ ಅಲ್ಲ. ಆ ರೀತಿ ಮಾಡಿ ಎಪ್ಪತ್ತೈದು ವರ್ಷಕ್ಕಿಂತ ಜಾಸ್ತಿ ಯಾರ ವಯಸ್ಸಾಗಿದೆ, ಕೆಲ ಎಕ್ಸಮ್ಷನ್ಸ್ಗಳನ್ನು ಕೂಡ ಕೊಡಲಾಗಿತ್ತು. ಆಗಲೂ ಕೂಡ ಪಾಲಿಟಿಕಲಿ ತುಂಬ ಸೆನ್ಸಿಟಿವ್ ಇತ್ತು, ತುಂಬ ಮಹತ್ವದ ವ್ಯಕ್ತಿ ಇದ್ದರೆ ಅವ್ರಿಗೆ ಎಕ್ಸಮ್ಷನ್ಸ್ಗಳನ್ನು ಕೊಡಲಾಗಿತ್ತು. ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರಿಗೆ ಈ ನಿಯಮವನ್ನು ಜಾರಿಗೊಳಿಸಲಾಗಿತ್ತು. ಈಗ ಅದೊಂದು ಫುಲ್ ಸೈಕಲ್ ಪಡೆದುಕೊಂಡಿದೆ ಅಂತ ಅನ್ಸುತ್ತೆ ನನಗೆ. ಪ್ರತಿಯೊಂದು ರಾಜಕಾರಣ ಇರಲಿ, ವ್ಯಕ್ತಿಯ ಬದುಕಿರಲಿ, ಒಂದು ಫುಲ್ ಸರ್ಕಲ್ ಸುತ್ತು ಬರುತ್ತೆ. ಈಗ ಯಾವ ಒಂದು ಆದೇಶವನ್ನು ಪರೋಕ್ಷವಾಗಿ ಜಾರಿಗೊಳಿಸ್ತಕ್ಕಂಥ ಪ್ರಯತ್ನವನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿ ಮಾಡಿತ್ತು, ಈಗ ಮೋಹನ್ ಭಾಗವತರ ಹೇಳಿಕೆಯಿಂದ ಮತ್ತೆ ಅದೇ ಚರ್ಚೆಗೆ ಬಂದು ನಿಂತಿದೆ. ಯಾಕೆಂದರೆ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ.
ಹ್ಞೂ ಎಸ್
ಈಗಾಗಲೇ ಗುಸುಗುಸು ಮಟ್ಟದಲ್ಲಿ ಅವರ ಪ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ.
ಚರ್ಚೆ ಆಗ್ತದೆ.
ಈಗ ನನಗನ್ಸೋದು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗಬೇಕು ಅನ್ನೋದು ಇನ್ನೂ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದೇ. ಅಲ್ಲಿ ಉತ್ತರಾಧಿಕಾರಿಯ ಒಂದು ರೋಲ್ ಪ್ಲೇ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ.
ಆಯ್ಕೆಯಲ್ಲಿ ಆ ಅಧ್ಯಕ್ಷರು ರೋಲ್ ಪ್ಲೇ ಮಾಡ್ತಾರೆ,
ಹೀಗಾಗಿ ಮೋಹನ್ ಭಾಗವತರು ಈಗೇನು ಮೋರೋಪಂತ್ ಪಿಂಗ್ಳೆ ಅವರನ್ನು ಉದ್ಗರಿಸಿ ಈ ಒಂದು ಹೇಳಿಕೆಯನ್ನು ಮೋಹನ್ ಭಾಗವತರು ಕೊಟ್ಟರು. ಯೂಸ್ವಲಿ ಸರಸಂಘ ಚಾಲಕರು ಈ ವಿಷಯಗಳನ್ನು ಮಾತನಾಡಿರಬೇಕಾದ್ರೆ ಚರ್ಚೆ ಆಗಲಿ ಅನ್ನೋದು ಅವ್ರ ಮನಸ್ಸಲ್ಲೂ ಕೂಡ ಇದ್ದಿರ್ಬೇಕು.
ಇದ್ದೇ ಇರುತ್ತೆ. ಹೌದು,
ಯಾಕಂದರೆ ಅದು ಸರಿಯಾಗಿ ಹತ್ತು ದಿನಗಳ ಹಿಂದೆ ದತ್ತಾತ್ರೇಯ ಹೊಸಬಾಳೆಯವರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅವರು ಹೇಳಿದರು, ಚರ್ಚೆ ಆಗಬೇಕು ಈ ವಿಷಯ, ಪರಾಮರ್ಶೆಗೊಳಪಡಬೇಕು, ಯಾವುದು ಸಂವಿಧಾನದಲ್ಲಿ ಜಾತ್ಯತೀತತೆ ಮತ್ತು ಸಮಾಜವಾದ ಅನ್ನುವ ಶಬ್ದ ಇರಬೇಕಾ ಅನ್ನೋದರ ಬಗ್ಗೆ.
ಜಾತ್ಯತೀತತೆ ಮತ್ತು ಹ್ಞೂ
ಅದಾಗಿ ಸರಿಯಾಗಿ ಹತ್ತು ಹದಿನೈದು ದಿನಗಳ ನಂತರ ಸರಸಂಘ ಚಾಲಕರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಶ್ಚಿತವಾಗಿ ಚರ್ಚೆ ಆಗಬೇಕಾದ ವಿಷಯ. ಅಂತಿಮವಾಗಿ ನಿರ್ಣಯವನ್ನು ತೆಗೆದು ನೋಡಿ, ಡೆಮೋಕ್ರಸಿಯಲ್ಲಿ ಹಿಂಗೆ ಅಂತಕ್ಕಂಥ ನಿರ್ಣಯವನ್ನು ಮತದಾರರು ಏನು ಹೇಳ್ತಾರೆ ಅದರ ಮೇಲೆ ತೆಗೆದುಕೊಳ್ಳಾಗ.
ಕರೆಕ್ಟ್,
ಈಗ ಅಡ್ವಾಣಿಯವರು ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರಿಗೆ ಎಪ್ಪತ್ತೈದೆಲ್ಲ ದಾಟಿ ಹೋಗಿತ್ತು ಪ್ರಧಾನಮಂತ್ರಿ ಅಭ್ಯರ್ಥಿಯಾದಾಗ.
ಹೌದು,
ಆದರೆ ಜನ ಅವರ ನೇತೃತ್ವವನ್ನು ಪುರಸ್ಕರಿಸಲಿಲ್ಲ ಪ್ರಧಾನಿಯಾಗಿ ಅನ್ನುವ ಕಾರಣಕ್ಕೋಸ್ಕರ ಅವರು ತೆರೆ ಬದಿಗೆ ಸರಿಸ್ಬೇಕಾಯ್ತು. ಅಂತಿಮವಾಗಿ ಈಗ ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ ಇದ್ದಾಗ ಬಿ ಜೆ ಪಿ ಈ ನಿರ್ಣಯವನ್ನು ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತಾ? ಅಥವಾ ಅದು ಆ ನಿರ್ಣಯವನ್ನು ಈಗ ಕಾಂಗ್ರೆಸ್ನವರು ಅದನ್ನು ಜೈರಾಮ್ ರಮೇಶ್, ಪವನ್ ಖೇರಾ ಹೇಳ್ತಿರ್ಬೋದು, ಅವ್ರಿಗೆ ಗೊತ್ತಿದೆ ನರೇಂದ್ರ ಮೋದಿ ಸೆಂಟರ್ ಸ್ಟೇಜಿಂದ ಸರಿದ್ರೆ ಮಾತ್ರ ನಮಗೊಂದು ಅವಕಾಶ,
ನಮಗೆ ಅವಕಾಶ, ಸೋಲ್ಸಕ್ಕಂತೂ ಆಗಲ್ಲ, ರಿಟೈರ್ ಆದರೂ ಆಗಲಿ ಅಂತ.
ಒಂದು ಬಾಗಿಲ ಓಪನ್ ಆಗತ್ತೆ, ಒಂದು ಬಾಗಿಲು ಓಪನ್ ಆಗತ್ತೆ ಅಂತಕ್ಕಂಥದ್ದು ಕಾಂಗ್ರೆಸ್ಸಿಗೆ ಗೊತ್ತಿದೆ. ಆ ಕಾರಣದಿಂದ ಕಾಂಗ್ರೆಸ್ನವ್ರು ಹೇಳೋದು ಬೇರೆ. ಬಟ್ ಬಿ ಜೆ ಪಿ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ, ಸ್ವತಃ ಮೋದಿ ಅವ್ರಿಗೆ ಏನು ಅನ್ಸುತ್ತೆ, ಆಮೇಲೆ ಬಟ್ ಈ ವಿಷಯ ನಿಶ್ಚಿತವಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಡ್ವಾಣಿ ಅವ್ರಿಗೆ ಎಪ್ಪತ್ತೈದು ನಿಯಮ ಲಾಗು ಆಯಿತು, ಮುರಳಿ ಮನೋಹರ್ ಜೋಶಿ ಅವ್ರಿಗಾಯಿತು, ಯಡಿಯೂರಪ್ಪನವ್ರಿಗೆ ಕರ್ನಾಟಕದಲ್ಲಾಯಿತು.
ಆಗಲಿಲ್ಲ, ಎಪ್ಪತ್ತೈದು ಆದಮೇಲೆ ಬಂದ್ರಲ್ಲ ಅಧಿಕಾರಕ್ಕೆ.
ಅಂದರೆ ಆದರೂ ವಯಸ್ಸಾಗಿದೆ ಅದು ಅನ್ನುವ ಕಾರಣ. ಈಗ ಜಗದೀಶ್ ಶೆಟ್ಟರ್ಗೆ ಯಾಕೆ ಟಿಕೆಟ್ ತಪ್ಪಿಸಲಾಯಿತು, ಈಶ್ವರಪ್ಪನವ್ರಿಗೆ ಯಾಕೆ ಟಿಕೆಟ್ ತಪ್ಪಿಸಲಾಯಿತು, ಸದಾನಂದ ಗೌಡ್ರಿಗೆ ಯಾಕೆ ಟಿಕೆಟ್ ತಪ್ಪಿಸಲಾಯಿತು, ಜಿಗಜಿಣಗಿ ಅವ್ರಿಗೆ ಅಲ್ಲಿ ಕೊಡಲಾಯಿತು, ಬಟ್ ಸದಾನಂದ ಗೌಡ್ರಿಗೆ ಟಿಕೆಟ್ ತಪ್ಪಿದ್ದೆ ಯಾಕೆ? ಹೀಗಾಗಿ ಈ ಫ್ಯಾಮಿಲಿಗೆ ಟಿಕೆಟ್ ಇಲ್ಲ ಮತ್ತು ಎಪ್ಪತ್ತೈದು ಆದವ್ರಿಗೆ ಟಿಕೆಟ್ ಇಲ್ಲ ಅನ್ನುವ ಒಂದು ನಾನಂತಿರೋದನ್ನು ನೈತಿಕ ನಿರ್ಣಯವನ್ನು ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಹೇಳ್ತಾ ಇತ್ತು, ಇಪ್ಪತ್ತೈದರಲ್ಲಿ ಅದು ಲಾಗು ಆಗತ್ತಾ ಆಗಲ್ವಾ, ಈ ಚರ್ಚೆ ಸ್ವಾಭಾವಿಕವಾಗಿ ಮತ್ತು ಇದಕ್ಕೆ ಬಿ ಜೆ ಪಿಯವರು ಉತ್ತರ ಕೊಡಬೇಕಾಗತ್ತೆ.
ಹ್ಞೂ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.